ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಸುಪ್ರಸಿದ್ಧ ಪಡೆದಂತಹ ಭಕ್ತರ ಪಾಲಿನ ಆರಾಧ್ಯ ದೈವ ಶ್ರೀ ಗುರು ಚನ್ನಮಲ್ಲೇಶ್ವರ ಸಿದ್ಧಪುರುಷ ಮತ್ತೊಂದು ನೂತನ ಶಾಖಾ ಮಠ ಲೋಕಾರ್ಪಣೆಗೆ ಸಿದ್ಧಗೊಂಡಿದೆ. ಹಾಗಾದರೆ ಅದು ಎಲ್ಲಿ ಮತ್ತು ಯಾವಾಗ ಅಂತೀರಾ? ಈ ಕುರಿತು ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಹೀಗೆ ನೂತನವಾಗಿ ನಿರ್ಮಾಣಗೊಂಡ ಮಹಾಮಠ, ಇನ್ನೊಂದೆಡೆ ಆ ಮಠವನ್ನ ವೀಕ್ಷಣೆ ಮಾಡುತ್ತಿರುವ ಮಠದ ಪೀಠಾಧಿಪತಿಗಳಾದ ಅಭಿನವ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು, ಮತ್ತೊಂದೆಡೆ ಮಹಾಮಠದ ಲೋಕಾರ್ಪಣೆ ಕಾರ್ಯಕ್ರಮದ ಸಿದ್ಧತೆಯಲ್ಲಿ ತೊಡಗಿರುವ ಗ್ರಾಮಸ್ಥರು. ಹೌದು, ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಶ್ರೀ ಕ್ಷೇತ್ರ ಮಾಡಿಯಾಳ ಗ್ರಾಮವಾಗಿದ್ದು, ಹೊಸದಾಗಿ ನಿರ್ಮಾಣಗೊಂಡ ಶ್ರೀ ಚನ್ನಮಲ್ಲೇಶ್ವರ ಶಾಖಾ ಮಠದಲ್ಲಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಶ್ರೀ ಕ್ಷೇತ್ರ ಬಡದಾಳ ತೇರಿನ ಮಠದ ಶಾಖಾ ಮಠ ಇದಾಗಿದೆ. ಶ್ರೀ ಗುರು ಚನ್ನಮಲ್ಲೇಶ್ವರನ ತೇರಿನ ಮಠದ ಹಿಂದಿನ ಲಿಂಗೈಕ್ಯ ಶ್ರೀಗಳ ಹುಟ್ಟೂರು ಮಾಡಿಯಾಳ ಗ್ರಾಮವಾಗಿದ್ದು, ಈಗಿನ ಮಠದ ಪೀಠಾಧಿಪತಿಗಳ ಸಂಕಲ್ಪ ಹಾಗೂ ಮಾಡಿಯಾಳ ಗ್ರಾಮಸ್ಥರ ಸದಿಚ್ಛೆ ಮೇರೆಗೆ ಈ ಶಾಖಾ ಮಠ ನಿರ್ಮಾಣಗೊಂಡಿದೆ. ವಿವಿಧ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರುವ ಮೂಲಕ ಇದೇ ಫೆಬ್ರವರಿ ಇಪ್ಪತ್ನಾಲ್ಕರಂದು ಈ ಮಠ ಲೋಕಾರ್ಪಣೆಗೊಳ್ಳಲಿದೆ.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಚೆನ್ನಮಲ್ಲೇಶ್ವರನನ್ನು ಧ್ಯಾನಿಸಿಕೊಂಡು ಇವತ್ತು ನಮ್ಮ ಬಡದಾಳ ಶ್ರೀಮಠ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ಬಹಳ ನಮ್ಗೆ ಖುಷಿ ಅನ್ನಿಸ್ತದೆ, ಸಂತೋಷ ಅನ್ನಿಸ್ತದೆ. ಯಾಕಂದರೆ ಬಡದಾಳದ ಶಾಖಾ ಮಠವಾಗಿ ಇವತ್ತಿನ ದಿವಸ ಸಮಾಜ ಸೇವೆ ಮಾಡುವಲ್ಲಿ, ಧರ್ಮಪರವಾಗಿರ್ತಕ್ಕಂಥ ಕೆಲಸ ಮಾಡುವಲ್ಲಿ ತನ್ನದಾಗಿರ್ತಕ್ಕಂಥ ಹಿರಿಯದಾದ ಪಾತ್ರ ವಹಿಸ್ತಕ್ಕಂಥದ್ದು ಸಂತೋಷದಾಯಕ. ಯಾಕಂದರೆ ಹಿಂದಿನ ಲಿಂಗೈಕ್ಯ ಗುರುಗಳ ಒಂದು ಹುಟ್ಟೂರು, ಆ ಪ್ರಯುಕ್ತವಾಗಿ ಏನೋ ಒಂದು ಕನಸು, ಗುರುಗಳ ಊರಲ್ಲಿ ಮಠ ಕಟ್ಟಬೇಕು, ಧರ್ಮ ಪರವಾಗಿರ್ತಕ್ಕಂಥ ಕಾರ್ಯ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಹಿರಿಯದಾಗಿರ್ತಕ್ಕಂಥ ಮಠವನ್ನು ಕಟ್ಟಿಸಿ ಸಕಲ ಜನರ ಒಂದು ಒಳಿತಿಗಾಗಿ ಎಲ್ಲ ಜನರ ಸಂಕಲ್ಪದಂತೆ ಇವತ್ತಿನ ದಿವಸ ಮಹಾಮಠ ಇಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ಭಾಳ ಸಂತೋಷ. ಈ ಮಠವನ್ನು ಗ್ರಾಮದ ಸುತ್ತಮುತ್ತ ಗ್ರಾಮದ ಸರ್ವ ಜನತೆ ಸಹಕಾರದೊಂದಿಗೆ ಮಠ ನಿರ್ಮಾಣಗೊಂಡು ಧರ್ಮದ ಕಾರ್ಯ ಮಾಡುವಲ್ಲಿ ಸಕಲ ಜನ ಈ ಒಂದು ಕೆಲಸ ಮಾಡಿಕೊಟ್ಟಿದ್ದಾರೆ. ನನ್ನ ಕೈಲಾದ ಮಟ್ಟಿಗೆ ಸರ್ವರಿಗೂ ಕೂಡ ಒಳಿತಾಗತಕ್ಕಂಥ ಕೆಲಸ ಮಾಡೋದು ನನ್ನದು ಮತ್ತು ನಮ್ಮ ಗ್ರಾಮದ ಜನರ ಉದ್ದೇಶ ಆಗಿರ್ತಕ್ಕಂಥದ್ದು. ಈ ಪ್ರಯುಕ್ತವಾಗಿ ಇಪ್ಪತ್ತ್ನಾಲ್ಕನೇ ತಾರೀಕು ಬರ್ತಕ್ಕಂಥ ಇಪ್ಪತ್ತ್ನಾಲ್ಕನೇ ತಾರೀಕು ಮಠ ಲೋಪ ಲೋಕಾರ್ಪಣೆಗೊಳ್ತಕ್ಕಂಥದ್ದು, ಗುರುಗಳ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ, ಕಲಸಾರೋಹಣ ಕಾರ್ಯಕ್ರಮ, ಉಜ್ಜಯಿನಿ ಜಗದ್ಗುರುಗಳ ಅಟ್ಟಪಾಲಕಿ ಮಹೋತ್ಸವ, ಧರ್ಮಸಭೆ, ಜೊತೆಯೊಳಗೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಭಾಳಷ್ಟು ಜನರಿಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥ ಉಚಿತ ಆರೋಗ್ಯ ಶಿಬಿರ ಆಗ್ಬೋದು, ಇನ್ನು ಹಲವು ಹತ್ತಾರು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಬಂದು ಈ ಕಾರ್ಯದ ಭಾಗವಹಿಸಲಿಕ್ಕೆ ಸಂತೋಷ ಅನಿಸ್ತದೆ.
ಲೋಕಾರ್ಪಣೆಗೆ ಸಿದ್ಧಗೊಂಡಿರುವ ಮಹಾಮಠದ ವಾಸ್ತುಶಾಂತಿ ಇದೇ ಫೆಬ್ರವರಿ ಹತ್ತರಂದು ನೆರವೇರಿದ್ದು, ಇದೇ ದಿನದಿಂದ ಸಾಯಂಕಾಲ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಲಿಂಗೈಕ್ಯ ಶ್ರೀ ಚನ್ನಮಲ್ಲೇಶ್ವರ ಶಿವಾಚಾರ್ಯರ ಚರಿತಾಮೃತ ಮಹಾಪುರಾಣ ಇಪ್ಪತ್ಮೂರನೇ ತಾರೀಖಿನವರೆಗೆ ಜರುಗಲಿದೆ. ಇನ್ನು ಇಪ್ಪತ್ಮೂರನೇ ತಾರೀಖಿನ ದಿನದಂದು ಒಂದು ಸಾವಿರದ ಎಂಟು ಮಹಾ ಸುಮಂಗಳಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಪ್ರಮುಖ ಘಟ್ಟವಾದ ಇಪ್ಪತ್ನಾಲ್ಕನೇ ತಾರೀಖಿನಂದು ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಕಾರ್ಯಕ್ರಮ, ನೂತನ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗುವ ಮೂಲಕ ಮಹಾಮಠ ಲೋಕಾರ್ಪಣೆಗೊಳ್ಳಲಿದೆ.
ಇಪ್ಪತ್ತೈದು ವರ್ಷದ ಹಿಂದೆ ಬಡದಾಳಪುರ ನನಗೇನದ ಇಲ್ಲಿ ಮಕ ಮೊದಲಿನ ಅಪ್ಪರ್ದು ಮಠ ಮುತ್ಯೋರ ಸ್ಥಳ ಅದ. ಮುತ್ಯೋರ ಸ್ಥಳ ಅದ, ಅಲ್ಲಿ ಏನು ಕೋನ ಇಲ್ಲ ಸೂರ್ಯಕಾಂತ ಎಲ್ಲಿ ಜಾಗ ಅದ ನೋಡಿ. ನನ್ನ ಮದ ಮಠ ಕಟ್ಟ ಸಂಕಲ್ಪದ ಸ್ವತಃ ಎಲ್ಲಿ ಐತ ನೋಡತ್ತಂದ್ರೆ ನಾನು ಭಾಗ್ಯಂತಿ ನಗರ ಅಲ್ಲಿ ಇಪ್ಪತ್ನಾಲ್ಕು ನಲ್ವತ್ನಾಲ್ಕು ಪ್ಲಾಟ್ ಇದ್ದು ರೀ. ಅಲ್ಲಿ ಜಾಗ ಕೊಡ್ತೀನಿ, ಅಲ್ಲಿ ಬೇಡ, ದ ಉತ್ತರ ದಿಕ್ಕಿಗೆ ಮಠ ಆಗ್ಬೇಕು ನೋಡತ್ತಂದ್ರೆ ಇಲ್ಲಿ ಮತ್ತೆ ನಾ ಜಾಗ ತೊಗೊಂಡು ಅಪ್ಪವ್ರಿಗೆ ಹನ್ನೊಂದು ಪ್ಲಾಟ್ ದಾನ ಪತ್ರ ತಂದು ಬರೆದು ಕೊಟ್ಟು ಟ್ರಸ್ಟ್ ಮಾಡಿ ಇದಕ್ಕೆ ಎನ್ ಎ ಮಾಡಿಸಿದಿಂದ ಗೌರ್ಮೆಂಟ್ಲಿಂದ ಒಂದು ಕೋಟಿ ರೂಪಾಯಿ ಅದ. ಅಪ್ಪವ್ರ ಸಂಕಲ್ಪದ ಅಪ್ಪವ್ರ ಸಂಕಲ್ಪದಂತೆ ಗರ್ಭಗುಡಿ ನಮ್ಮ ಕಾಕೋರಿ ಕಟ್ಟರಿ ಜಾಗ ಅನ್ನೋದ ಭೂ ಭೂದಾನ ಮಾಡಿದ್ರಿ ನಮ್ಮ ಮಗನ ಹೆಸರು ಚಂದ್ರಶೇಖರ್ ಸೂರ್ಯಕಾಂತ ಅಂದ್ರಿ. ಇದು ಈಗ ಲೋಕಾರ್ಪಣೆ ಇಪ್ಪತ್ನಾಲ್ಕನೇ ತಾರೀಕು ಉಜ್ಜೈನ್ ಜಗದ್ಗುರುಗಳು ಅಡ್ಡಪಲ್ಲಕ್ಕಿ ಉತ್ಸವ ಅದ ರೀ. ಇಪ್ಪತ್ತು ಹದಿನಾಲ್ಕು ದಿವಸ ಕಂಟಿನ್ಯೂ ಸತತವಾಗಿ ಚನ್ನಮಲ್ಲೇಶ್ವರ ಮಹಾ ಮಹಿಮಾ ಪುರುಷರು ಪುರಾಣ ಪ್ರಾರಂಭ ಇವತ್ತಿನ ನಡೆದು ಚಾಲು ಆಗ್ತದೆ. ಗುಡಿ ತುಂಬ ಕಾರ್ಯಕ್ರಮ ಹತ್ತು ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತೈದರ ತನಕ ಇಪ್ಪತ್ತೈದು ಮಹಾಮಂಗಲ. ಇಪ್ಪತ್ತ್ಮೂರಕ್ಕೆ ಉಡಿ ತುಂಬ ಕಾರ್ಯಕ್ರಮ, ಒಂದು ಸಾವಿರದ ಎಂಟು ಉಡಿ ತುಂಬ ಕಾರ್ಯಕ್ರಮಕ್ಕೆ ಈ ಮಲ್ಲಣ್ಣ ಪೊದ್ದಾರ್ ಇವ್ರಾಗ ನಮ್ಮ ವಹಿಸ್ಕೊಂಡಿರೋದ್ರಿ ಉಡಿ ತುಂಬ ಕಾರ್ಯಕ್ರಮಕ್ಕೆ. ಎಲ್ಲ ಹರಮೂರು ಗುರು ಚಿರ್ತೂರು ಚನ್ನಮಲ್ಲೇಶ್ವರ ಅಬ್ಬರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತದೆ. ಬಂದು ಎಲ್ಲ ಸ್ವಾಮಿಗಳು ಸುತ್ತಮುತ್ತಲಿನ ಎಲ್ಲ ಮಠ ಮಂದಿರ ಸ್ವಾಮಿಗಳು ಬಂದು ಬರ್ತಾರೆ. ಪ್ರಾಣ ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನಾ ಇಪ್ಪತ್ತ್ಮೂರಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಮುಂಜಾನೆ ಪ್ರತಿಷ್ಠಾಪನೆ ಆಗ್ತದೆ.
ಒಟ್ಟಾರೆಯಾಗಿ ನೂತನವಾಗಿ ನಿರ್ಮಾಣಗೊಂಡ ಮಹಾಮಠದ ಲೋಕಾರ್ಪಣೆ ಕಾರ್ಯಕ್ರಮಗಳಲ್ಲಿ ಅಪಾರ ಸಂಖ್ಯೆಯಲ್ಲಿ ಸದ್ಭಕ್ತರು ಪಾಲ್ಗೊಳ್ಳುವ ಮೂಲಕ ಶ್ರೀ ಗುರು ಚನ್ನಮಲ್ಲೇಶ್ವರರ ಕೃಪೆಗೆ ಪಾತ್ರರಾಗಲಿದ್ದಾರೆ.
Bureau report, Be Alert News.